ಒಂದು ಹೊಸ ಗಾಳಿ ಬೀಸಿತು. ಆವಾಗನೇ ಮೊಟ್ಟ ಮೊದಲೇ ಒಂದು ಕಾರ್ಮಿಕರಿಗೆ ಸಂಬಂಧಪಟ್ಟಂಥ ಕಾನೂನು ಪಾಸಾಯಿತು. ಕನಿಷ್ಠ ಕೂಲಿ ಬೇಕು ಅಂತೇನು ಇವತ್ತು ಹೇಳ್ತಾ ಇದ್ದೇವೆ, ನರೇಗಾದಾಗಿರ್ಬೋದು, ಅಂಗನವಾಡಿ ಕಾರ್ಯಕರ್ತರಿರ್ಬೋದು, ಮತ್ತು ಪಂಚಾಯತ್ ನೌಕರದಾರಿರ್ಬೋದು, ಕನಿಷ್ಠ ಕೂಲಿ ಬೇಕು, ಇಷ್ಟಿರಬೇಕು, ಎಷ್ಟಿರಬೇಕು, ಎಷ್ಟಿರಬೇಕು, ಇಷ್ಟಿರಬೇಕು ಅನ್ನುವಂಥದ್ದು ಏನೈತಲ್ಲ, ನಲವತ್ತೆಂಟರೊಳಗೆ ಮೊಟ್ಟ ಮೊದಲೇ ಸಲ ಸ್ವತಂತ್ರ ಭಾರತ ಭಾರತದೊಳಗೆ ಆದಂಥ ಕಾನೂನು. ಅದರ ನಂತರ ಅನೇಕ ಬದಲಾವಣೆಗಳು, ಅದಕ್ಕೆ ಅಮೆಂಡ್ಮೆಂಟ್ಸು ಬಂದವು. ಕರ್ನಾಟಕ ಸರ್ಕಾರ ಅದಕ್ಕೆ ಮಾರ್ಪಾಡನ್ನು ತರ್ತಾ ಬಂತು. ಕೋರ್ಟ್ಗೆ ಹೋಗುವಂಥ ಸಂದರ್ಭ ಬಂತು. ಅವಾಗ ಎ I T C U ಕೋರ್ಟ್ನಲ್ಲಿ ಗೆದ್ದಿದೆ. ಗೆದ್ದು ಕನಿಷ್ಠ ವೇತನ ಏನು ಫಿಕ್ಸ್ ಆಗಿತ್ತು, ಸರ್ಕಾರ ಅದನ್ನು ಕೊಡೋದಿಲ್ಲ ಅಂತಂದಿತ್ತು, ಅದನ್ನೇ ಮತ್ತೆ ಕೋರ್ಟ್ನಲ್ಲಿ ಸಾಬೀತು ಮಾಡಿ ಪಡೀತು. ಇದು ನಮ್ಮ ರಾಜ್ಯದ ಒಂದು ಚರಿತ್ರೆ. ತುಂಬ ವರ್ಷಗಳ ಹಿಂದೆ ಈ ಹಿಂದೂ ಮತ್ತು ಮುಸ್ಲಿಂ ಅನ್ನೋದು ಬಂದಾಗ ಒಂದು ನೂರು ವರ್ಷಗಳ ಹಿಂದೆ ಭಗತ್ ಸಿಂಗ್ ಭಗತ್ ಸಿಂಗ್ರನ್ನ ಪೂಜೆ ಮಾಡ್ತಿದ್ರು, ವಿಭೂತಿ ಹಚ್ತಿದ್ರು, ಕುಂಕುಮ ಹಚ್ತಿದ್ರು, ಊದ್ಬತ್ತಿ ಹಚ್ತಿದ್ರು, ಇದೆಲ್ಲ ಹಚ್ತಿದ್ರಲ್ಲ. ಅವನು ಆಸ್ತಿಕ ಅಲ್ಲ, ಅವನು ಪಕ್ಕಾ ನಾಸ್ತಿಕ ಭಗತ್ ಸಿಂಗ್. ದೇವರಲ್ಲಿ ಎಷ್ಟೆಷ್ಟೂ ನಂಬಿಕೆ ಇರಲಿಲ್ಲ, ದೇವರು ಧರ್ಮ ಇದರಲ್ಲಿ ನಂಬಿಕೆ ಇರಲಿಲ್ಲ. ಸಿಖ್ ಧರ್ಮದಲ್ಲಿ ಹುಟ್ಟಿದರೂ ಸಹ ಸಿಖ್ ಧರ್ಮದ ಲಾಂಛನಗಳಾದಂಥ ಕೈಯಲ್ಲಿ ಕಡಗವನ್ನು ತೆಗೆದೊಗೆದ, ತಲೆ ಕೂದಲನ್ನು ಕತ್ತರಿಸಿದ, ಗಡ್ಡವನ್ನು ಬೋಳಿಸಿದ, ಮೀಸೆಯನ್ನು ಬೋಳಿಸಿ ಚೂಪಾದ ಮೀಸಿ ಬಿಟ್ಟ, ಇವೆಲ್ಲವನ್ನೂ ತೆಗೆದು ಆತ ಎಂದೂ ಗುರುದ್ವಾರಕ್ಕೆ ಹೋಗಲಿಲ್ಲ. ಗಲ್ಲಿಗೆ ಏರುವ ಹಿಂದಿನ ದಿನ ಸಿಖ್ ಜೈಲಾಧಿಕಾರಿ ಅವನು ಹೇಳ್ತಾನೆ ಪ್ರೀತಿಯಿಂದ ತನ್ನ ಧರ್ಮದವನು ಅನ್ನೋದಕ್ಕಾಗಿ, ನೋಡಿ ಭಗತ್, ಇವತ್ತಾದರೂ ನೀನು ದೇವರನ್ನು ಪ್ರಾರ್ಥಿಸು, ಗ್ರಂಥ ಸಾಹಿಬ್ ಅವರ ಪವಿತ್ರ ಗ್ರಂಥ ಗ್ರಂಥ ಸಾಹಿಬನ್ನು ಓದು ಅಂತ, ಓದು ನಿನಗೆ ಒಳ್ಳೇದಾಗತ್ತೆ, ನಾಳೆ ಬೆಳಗ್ಗೆ ನೀನು ಗಲ್ಲಿಗೆ ಏರ್ತೀಯ ಅಂತ. ನಾನು ಇಲ್ಲಿವರೆಗೆ ಏನು ನಡೆದುಕೊಂಡು ಬಂದೇನೆ, ಇವತ್ತು ನಾನು ಅದನ್ನು ಪ ನೀ ಹೇಳೋದನ್ನು ಮಾಡಿದರೆ ನಾನು ಇಲ್ಲಿವರೆಗೆ ನಡ್ಕೊಂಡು ಬಂದದ್ದು ಓದಿಕೊಂಡು ಬರೆದು ಮಾಡಿದ್ದೆಲ್ಲವೂ ವ್ಯರ್ಥ ಆಗತ್ತೆ. ನನ್ನನ್ನು ಪುಕ್ಕಲು ಅಂತ ಜಗತ್ತು ನಾಳೆ ಸಾರ್ತದೆ, ಒಪ್ಪುತ್ತದೆ. ಅದಕ್ಕಾಗಿ ನಾನು ಯಾವ ದೇವರನ್ನೂ ಪ ನೆನೆಸುವುದಿಲ್ಲ, ಗ್ರಂಥ ಸಾಹಿಬ್ ಗ್ರಂಥವನ್ನು ಓದುವುದಿಲ್ಲ ಅಂತ.
ಅನ್ನುವಂಥ ನಿಟ್ಟಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇಡೀ ಭಾರತ ದೇಶದಲ್ಲಿ ಜೈಲು ಬರೋ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ಸಿ ಐ ಟಿ ಯು ಕರೆ ಕೊಟ್ಟೈತಿ. ಅದರ ಭಾಗವಾಗಿ ಇಪ್ಪತ್ತನೇ ತಾರೀಕಿಗೆ ಬೆಳಗಾಂದಲ್ಲಿ ಇಡೀ ಬೆಳಗಾಂ ಜಿಲ್ಲೆಯ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಕಾರ್ಮಿಕರು ಸೇರಿ ಒಂದು ಜೈಲು ಬರೋ ಕಾರ್ಯಕ್ರಮವನ್ನ ಮಾಡಿ, ನೀವು ಮಾಡದಂತ ಕಾರ್ಮಿಕ ಕಾನೂನುಗಳು ಏನು ತಿದ್ದುಪಡಿ ಮಾಡಿರಿ ಅದನ್ನು ವಾಪಸ್ ತಗೋಬೇಕನ್ನುವಂತ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ಬೇಕಾಗೈತಿ. ನೋಡ್ರಿ, ಹಿಂದೆ ಗುಲಾಮಗಿರಿ ಪದ್ಧತಿ ಹೋಗ್ಬೇಕು, ಕಾರ್ಮಿಕರಿಗೆ ಕನಿಷ್ಠ ವೇತನ ಕೊಡಬೇಕು, ಕಾರ್ಮಿಕರಿಗೆ ಸೌಲಭ್ಯಗಳನ್ನು ಕೊಡ್ಬೇಕಂತೇಳಿ ಹೋರಾಟ ಮಾಡಿ ಸೌಲಭ್ಯಗಳೇನೇನು ಪಡ್ಕೊಂಡಿದ್ರು.
ಅದೇ ನಿಟ್ಟಿನಲ್ಲಿ ಇವತ್ತ ಮತ್ತೆ ಸರ್ಕಾರಗಳು ಏನ್ ಮಾಡಾಕತ್ತಾವ ಅಂತಂದ್ರೆ ಮತ್ತೆ ಆ ಕಾರ್ಮಿಕ ಕಾನೂನುಗಳನ್ನ ಬದಲಾವಣೆ ಮಾಡಿ ನಮಗೆ ಸಿಗುವಂತ ಸೌಲಭ್ಯಗಳನ್ನ ಇವತ್ತ ಕಸ್ಕೊಳ್ಳುವಂತ ಒಂದು ಕುತಂತ್ರ ಮಾಡ್ತಾ ಇದೆ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ನಮಗೆ ಅಲ್ಪ ಸ್ವಲ್ಪ ಏನು ಪಗಾರ ಹೆಚ್ಚಿಗೆ ಆಗೈತಿ, ನಮಗೇನು ಕನಿಷ್ಠ ವೇತನ ಕಾಯ್ದೆ ಒಳಗೆ ಬಂದೀವಿ, ನಮಗೇನು ಇವತ್ತು ಗ್ರಾಚ್ಯುಟಿ ಸಿಗಾಕತ್ತೈತಿ, ಇದು ಹಂಗ ಬಂದಿದ್ದಲ್ಲ. ನಮ್ಮ ಹಿರಿಯರು ದೊಡ್ಡ ಪ್ರಮಾಣದಲ್ಲಿ ತ್ಯಾಗ ಬಲಿದಾನ ಮಾಡಿದ್ದ ಪ್ರತೀಕವಾಗಿ ಇವತ್ತು ನಮಗೆ ಕನಿಷ್ಠ ವೇತನ ಸಿಗಾಕತ್ತೈತಿ. ಅದು ಒಂದೊಂದು ತಿಂಗಳು ಕೊಡ್ತಾರೆ, ಎರಡೆರಡು ತಿಂಗಳು ಬಿಡ್ತಾರೆ, ಆ ನಿಟ್ಟಿನಲ್ಲಿ ಐತಿ. ಆದ್ರೆ ಕನಿಷ್ಠ ವೇತನ ಕಾಯ್ದೆ ಒಳಗೆ ನಾವು ಪಡ್ಕೊಂಡಿವಿ. ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಅಂಗನವಾಡಿ ನೌಕರರು ಏನ್ ಕೆಲಸ ಮಾಡ್ತಿದ್ರು I C D S ಯೋಜನೆಯಲ್ಲಿ, ಇಂಟಿಗ್ರೇಟೆಡ್ ಚೈಲ್ಡ್ ಡೆವಲಪ್ಮೆಂಟ್ ಸ್ಕೀಮ್ ಅಂತೀವಿ ಅದಕ್ಕೆ ನಾವು, ಸಮಗ್ರ ಬಾಲ ವಿಕಾಸ ಯೋಜನೆ. ಆ ಸಮಗ್ರ ಬಾಲ ವಿಕಾಸ ಯೋಜನೆಯಲ್ಲಿ ಕೆಲಸ ಮಾಡುವಂತ ಅಂಗನವಾಡಿ ನೌಕರರಿಗೆ ಎರಡು ನೂರ ಎಪ್ಪತ್ತು ರೂಪಾಯಿಯಲ್ಲಿ ಮೊದಲು ದುಡಿಸ್ಕೊಂಡಿದ್ರು. ಹತ್ತೊಂಬತ್ ನೂರ ತೊಂಬತ್ತೈದರಲ್ಲಿ ಇಲ್ಲಿ ಏನು ಯೋಜನೆ ಪ್ರಾರಂಭ ಆಯ್ತು, ಇಡೀ ದೇಶದಲ್ಲಿ ಹತ್ತೊಂಬತ್ ನೂರ ಎಪ್ಪತ್ತೈದು ಅಕ್ಟೋಬರ್ ಎರಡನೇ ತಾರೀಕಿಗೆ I C D S ಯೋಜನೆ ಪ್ರಾರಂಭ ಆಗೈತಿ. ನಮ್ಮ ರಾಮದುರ್ಗದಲ್ಲಿ ಅಥವಾ ಬಹಳ ಕಡೆಗಳಲ್ಲಿ ಹತ್ತೊಂಬತ್ ನೂರ ತೊಂಬತ್ತೈದರಲ್ಲಿ ಈ ಒಂದು ಆ, ಯೋಜನೆ ಪ್ರಾರಂಭ ಆಯ್ತು. ಈ ರೀತಿಯಾಗಿ Centre of Indian Trade Union C I T ನ ತಾಲೂಕಾ ಖಜಾಂಚಿ ಆದಂತ ಕೃಷ್ಣ ಹೊಸೂರ್, ಧನಲಕ್ಷ್ಮಿ ಸಕ್ಕರೆ ಫ್ಯಾಕ್ಟರಿ ಕಾರ್ಮಿಕರ ಸಂಘದ ಆ, ಕಾರ್ಯದರ್ಶಿಗಳು, ಅವರು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ಹನುಮಂತ.